ಎಲ್ರಿಗೂ ನಮಸ್ಕಾರ. ನಾವು ಬ್ಲೌಸ್ನ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿದ್ರೂ, ನಾವಿಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದೀವಿ, ಇಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆಯಪ್ಪ ಅಂತಂದರೆ ಕೊನೆಯಲ್ಲಿ ಬರುವಂಥ ಪ್ರಾಬ್ಲಮ್ ಏನಪ್ಪ ಅಂದರೆ ಈ ಶೋಲ್ಡರ್ ಡ್ರಾಪಿಂಗ್ ಇದಿದೆಯಲ್ವ. ಈ ಶೋಲ್ಡರ್ ನಾವೇನು ವೇರ್ ಮಾಡಿದಾಗ ಶೋಲ್ಡರ್ ಈ ಥರ ಇರೋ ಶೋಲ್ಡರ್ ಈ ಥರ ಈ ರೀತಿ ಡ್ರಾಪ್ ಆಗೋದನ್ನು ಶೋಲ್ಡರ್ ಡ್ರಾಪ್ ಅಂತ ಹೇಳ್ತೀವಿ. ಈ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಯಾವುದು ಮೇಯ್ನ್ ರೀಸನ್ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವ ಕಾರಣಕ್ಕೋಸ್ಕರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ನ ಯಾವ ರೀತಿ ನಾವು ಸರಿ ಮಾಡ್ಬೋದು ಅನ್ನೋದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆನ್ಸರ್ನ ಕೊಡ್ತೀನಿ. ಈಗ ಬರೀ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಏನು ಕಾರಣ, ಮೇನ್ ರೀಸನ್ ಏನು ಅನ್ನೋದನ್ನು ನಾವಿಲ್ಲಿ ನೋಡ್ಕೊಳ್ಳೋಣ. ನಾವೇನು ಮೇಯ್ನಾಗಿ ಶೋಲ್ಡರ್ನ ಏನು ತಗೋತೀವಿ, ನೆಕ್ ಮತ್ತು ಶೋಲ್ಡರ್ ಏನು ತಗೋತೀವಿ, ಅದನ್ನು ಫಸ್ಟಿಗೆ ನಾವು ಅವರವರ ಬಾಡಿ ಮೆಷರ್ಮೆಂಟಿಗೆ ತಕ್ಕಂತೆ ನಾವು ಶೋಲ್ಡರ್ನ ತೊಗೊಬೇಕಾಗುತ್ತೆ. ಒಬ್ಬೊಬ್ಬರು ಶೋಲ್ಡರ್ ಒಬ್ಬೊಬ್ಬರು ಬಾಡಿ ಮೇಲೆ ಅವ್ರವ್ರ ಶೋಲ್ಡರ್ ಡಿಪೆಂಡ್ ಆಗ್ತಾ ಇರುತ್ತೆ. ಕೆಲವ್ರಿಗೆ ಸ್ವಲ್ಪ ದೊಡ್ಡದಾಗಿ ಶೋಲ್ಡರ್ ಇರುತ್ತೆ, ಕೆಲವ್ರಿಗೆ ಚಿಕ್ಕದಾಗಿ ಶೋಲ್ಡರ್ ಇರುತ್ತೆ. ಹಾಗಾಗಿ ನಾವು ಮೇಯ್ನಾಗಿ ಶೋಲ್ಡರ್ನ ನೀಟಾಗಿ ಕರೆಕ್ಟಾಗಿ ಮೆಜರ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಸರಿಯಾಗಿ ಶೋಲ್ಡರ್ನ ಮೆಷರ್ಮೆಂಟ್ ತೊಗೊಂಡಿಲ್ಲ ಅಂದರೆ ಅದೇನು ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಇದು ಫಸ್ಟ್ ರೀಸನು. ಇನ್ನು ಸೆಕೆಂಡ್ ರೀಸನ್ ಬಂದುಬಿಟ್ಟು ಡೀಪ್ ನೆಕ್. ನಾವೇನು ಡೀಪ್ ನೆಕ್ 10 ಇಂಚಸ್ ಮೇಲೆ ಏನು ತಗೋತೀವಿ ಅದನ್ನು ಡೀಪ್ ನೆಕ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ನಾವೇನು 10 ಇಂಚ್ ತಗೊಂಡಾಗ ಇಲ್ಲಿ ನಾವು ಕಾಮನ್ನಾಗಿ 2.5 ಇಂಚು ಅಥವಾ 2.25 ಇಂಚ್ ಏನು ತಗೋತೀವಿ ಆ ಥರ ತಗೊಂಡಾಗ ಇಲ್ಲಿ ನಾವು 2.5 ಇಂಚ್ ತೊಗೊಂಡಿದ್ದೀವಿ ಅಂದರೆ ಇಲ್ಲಿ 10 11 ನಾವೇನು ಡೀಪ್ನ ಬ್ಯಾಕ್ ನೆಕ್ ಡೀಪ್ನ ಕೊಡ್ತೀವಿ, 10 ಇಲ್ಲ 11 ಆ ಥರ ಕೊಟ್ಕೋತಾ ಹೋದಾಗ ಡೆಫಿನೆಟಾಗಿ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬಂದೇ ಬರುತ್ತೆ. ನಾವೇನು ಡೀಪ್ ನೆಕ್ನ ಕೊಟ್ಟಾಗ ಇಲ್ಲಿ ನಾವು 2.5 ಇಂಚು ತೊಗೊಂಡ್ರೆ ಕಂಪಲ್ಸರಿಯಾಗಿ ನಮಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋದು ಗ್ಯಾರಂಟಿ ಇದೆ. ಇದು ಎರಡನೇ ರೀಸನ್. ಮತ್ತು ಇದೇನಪ್ಪ ಬ್ಯಾಕ್ ಟಕ್ಸ್ ಇದೆಯಲ್ಲ, ನಾವು ಬ್ಯಾಕ್ ಟಕ್ಸ್ನ ಹಿಡಿತೀವಲ್ವ ಈ ಥರ, ಈ ಬ್ಯಾಕ್ ಟಕ್ಸ್ನ ನಾವು ಹಾಫ್ ಇಂಚ್ಗಿನ್ನ ಜಾಸ್ತಿ ಹಿಡಿದಾಗ ನಮಗೆ ಶೋಲ್ಡರ್ ಡ್ರಾಪ್ ಆಗುವಂಥ ಪ್ರಾಬ್ಲಮ್ ಬಂದೇ ಬರುತ್ತೆ. ಇದು ಮೂರನೇ ರೀಸನ್. ಮತ್ತು ಇದಾದಮೇಲೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಮತ್ತೆ ಇನ್ನೊಂದು ಮೇನ್ ರೀಸನ್ ಏನಪ್ಪ ಅಂದರೆ ಇಲ್ಲಿ ಈ ಚೆಸ್ಟ್ ಪಾರ್ಟ್ ಮತ್ತು ಕಂಕಳ ಪಾರ್ಟ್ ಇದೆಯಲ್ವ, ಇದು ಮತ್ತು ಈ ಸ್ಲೀವ್ಸ್ನ ರೌಂಡ್ ಏನಿದೆ ಇದು ನಾವು ಸರಿಯಾಗಿ ತೊಗೊಂಡಿಲ್ಲ ಅಂದರೆ, ಸರಿಯಾಗಿ ಮೆಜರ್ಮೆಂಟ್ ಮಾಡಿಲ್ಲ ಅಂದರೆ, ಅಥವಾ ಸರಿಯಾಗಿ ಫಿಟ್ಟಿಂಗ್ನ ಕೊಟ್ಟಿಲ್ಲ ಅಂದರೆ ನಮಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗೇ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ಏನಿದೆ ಚೆಸ್ಟ್, ಇದು ಈ ಥರ ಟೈಟ್ ಆದರೆ, ಇದೇನಿದೆ ಚೆಸ್ಟ್ ಈ ಥರ ಟೈಟ್ ಆದರೆ ಆಟೋಮೆಟಿಕಲಿ ನಮಗೆ ಈ ಥರ ಶೋಲ್ಡರ್ ಈ ರೀತಿ ಡ್ರಾಪ್ ಆಗೋದು ಆಗೇ ಆಗುತ್ತೆ. ಈ ಪಾರ್ಟ್ ಏನಿದೆ ಚೆಸ್ಟ್ ಪಾರ್ಟ್, ಇದು ನಮಗೆ ಬಿಗಿ ಬಂದಾಗ, ಈ ಪಾರ್ಟ್ ಬಿಗಿ ಬಂದಾಗ ನಮಗೆ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಹಾಗಾಗಿ ನಾವು ಚೆಸ್ಟ್ ಏನಿದೆ ಅದನ್ನು ಸರಿಯಾಗಿ ಮೆಷರ್ ಮಾಡಿ ನಾವು ಇದು ಅಳತೆ ಮಾಡಿ ನಾವು ಫಿಟ್ಟಿಂಗ್ನ ಕೊಡಬೇಕಾಗುತ್ತೆ. ಒಂದು ಪಕ್ಷ ನಮಗೆ ಚೆಸ್ಟ್ ಟೈಟ್ ಬಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೆಕ್ಸ್ಟು ಈ ಕಂಕಳ ಭಾಗ ಏನಿದೆ ಅಲ್ವಾ, ಈ ಕಂಕಳ ಭಾಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿದೆ ಅಲ್ವಾ. ಈಗ ನೋಡಿ, ಇದು ಈ ಪಾರ್ಟ್ ಏನಿದೆ ಇದು ಈ ಥರ ಬಂದಾಗ ಇಲ್ಲಿ ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈ ಪಾರ್ಟ್ನ ನಾವು ಸರಿಯಾಗಿ ಸ್ಟಿಚ್ ಮಾಡಿಲ್ಲ ಅಂದರೆ, ಸರಿಯಾಗಿ ಅಕಸ್ಮಾತ್ ಏನಾದರೂ ಟೈಟಾಗಿ ನಾವು ಫಿಟ್ಟಿಂಗ್ನ ಕೊಟ್ಬಿಟ್ರೆ ಈ ಪಾರ್ಟ್ ನಮಗೆ ಟೈಟಾಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಇದೇನು ಸ್ಲೀವ್ಸ್ನ ರೌಂಡ್ ಇದೆ ಅಲ್ವಾ, ಈ ಸ್ಲೀವ್ಸ್ನ ರೌಂಡ್ ಏನಿದೆ ಇದನ್ನು ನಾವು ಟೈಟಾಗಿ ಹಿಡಿದ್ರೆ, ಈಗ ನೋಡಿ ಒಂದು ಬಹುಶಃ ಇದೇನಿದ್ರು ಟೈಟ್ ಇದೆ ಅಲ್ವಾ, ಇದು ಇಷ್ಟಿದೆ ಅಂತಂದರೆ ನಾವು ಇದನ್ನು ಇಷ್ಟಕ್ಕೆ ನಾವೇನಾದರೂ ಹಿಡಿದ್ಬಿಟ್ರೆ ಇಲ್ಲಿ ಟೈಟ್ ಬೀಳುತ್ತೆ ನಮಗೆ. ಏನಿದೆ ತೋಳಿನ ಭಾಗ, ತೋಳು ಅನ್ನೋದು ಟೈಟ್ ಆಗುತ್ತಲ್ವ, ಆವಾಗ ಈ ಥರ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸ್ಲೀವ್ಸ್ ರೌಂಡ್ ಇದೆ, ಸ್ಲೀವ್ಸ್ ರೌಂಡನ್ನ ನಾವು ಟೈಟಾಗಿ ಈ ಥರ ಟೈಟಾಗಿ ಹಿಡಿದಾಗ ಈ ಶೋಲ್ಡರು ಸಹ ಡ್ರಾಪ್ ಆಗುತ್ತೆ. ಮತ್ತು ನಾವೇನು ಈ ಟಕ್ಸ್ನ ಸರಿಯಾಗಿ ಮೆಷರ್ ಮಾಡಿ ಟಕ್ಸ್ನ ಸರಿಯಾಗಿ ಹಿಡಿಯುವಂಥದ್ದು ಬ್ಲೌಸಲ್ಲಿ ಇಂಪಾರ್ಟೆಂಟ್ ಪಾರ್ಟ್ ಇರುತ್ತೆ. ಈ ಬ್ಲೌಸಲ್ಲಿ ನಾವು ಟಕ್ಸ್ನ ಸರಿಯಾಗಿ ಹಿಡ್ದಿಲ್ಲ ಅಂದ್ರೂ ಸಹ ಬ್ಲೌಸಲ್ಲಿ ಪ್ರಾಬ್ಲಮ್ಗಳು ಬರ್ತಾ ಹೋಗುತ್ತೆ. ಇದಿಷ್ಟು ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಮೇಯ್ನ್ ರೀಸನ್ ಇದೆ. ನಾವು ಇದಕ್ಕೆಲ್ಲದಕ್ಕೂ ನಾವು ಶೋಲ್ಡರ್ ಏನಿದೆ ಅದನ್ನು ಸರಿಯಾಗಿ ಅಳತೆನ ಮಾಡೋದಂತೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಶೋಲ್ಡರ್ನ ಸರಿಯಾಗಿ ಅಳತೆನ ಮಾಡಿ ಅದನ್ನು ಸರಿಯಾಗಿ ನಾವು ಕಟ್ ಮಾಡುವಾಗ ಸರಿಯಾಗಿ ತೊಗೊಬೇಕಾಗಿರುತ್ತೆ. ಅಕಸ್ಮಾತ್ ನಾವೇನಾದ್ರು ಸರಿಯಾಗಿ ಅಳತೆನ ತೊಗೊಂಡಿಲ್ಲ ಅಂದರೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಮೇಯ್ನಾಗಿ ಬ್ಲೌಸಲ್ಲಿ ಬರುತ್ತೆ. ಇದಿಷ್ಟು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ಗೆ ರೀಸನ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.